ಗುಂಡಿ ಮುಚ್ಚಿದ್ದೀರಾ ಸರ್ ಇದುವರೆಗೆ?
ನಾಲ್ಕು ವರ್ಷ ಬಿ ಜೆ ಪಿಯವ್ರು ಎಷ್ಟು ಮುಚ್ಚಿದ್ರು ಅಂತ.
ಸರ್ ಅವರು ಅವರು ಅಲ್ಲಿ ನಾಲ್ಕು ವರ್ಷ ಆಗ್ಲಿಲ್ಲ ಅಂತಾನೆ ಸರ್ ಅವ್ರನ್ನ ಹೀನಾಯವಾಗಿ ಸೋಲಿಸಿದ ಅರವತ್ತಾರಕ್ಕೆ ನಿಮ್ಗೆ ನೂರ ಮೂವತ್ತಾರು ಮೆಜಾರಿಟಿ ಕೊಟ್ಟಿದ್ದು ಅದಕ್ಕೆ.
ಈಗ
ಇದುವರೆಗೂ ಪ್ರದೀಪ್ ಈಶ್ವರ್ ಅವ್ರ ಬಳಿ ಮಾಹಿತಿ ಇದೆಯಾ ಇದುವರೆಗೂ ಎಷ್ಟು ಗುಂಡಿಗಳನ್ನ ಬಿಬಿಎಂಪಿ ಮುಚ್ಚಿದೆ?
ಈಗ ನಾವು ಮುಚ್ಚಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ, ಕಂಪ್ಲೀಟ್ ಮಾಡ್ತೀವಿ, ಸ್ಟಾರ್ಟ್ ಮಾಡಿದ್ದೀವಿ.
ಇದುವರೆಗೆ ಎಷ್ಟು ಮುಚ್ಚಿದ್ರೆ ಸರ್?
ಈಗ
ಸರ್, ಉದ್ಯಮಿ ಉದ್ಯಮಿಗಳು ಇಲ್ಲಿ ರಸ್ತೆ ಗುಂಡಿ ಇರೋ ಕಾರಣ ಅಂತ ಹೇಳ್ತಾರೆ.
ಇನ್ನೂ ಮುಚ್ಚಿಲ್ಲ.
ಒಂದು ಇವತ್ತು ಕಿರಣ್ ಮಜುಮ್ದಾರ್ ಶಾ ಒಂದು ಟ್ವೀಟ್ ಮಾಡಿದ್ದಾರೆ, ಆ, ಈ ಈ ಕಸ ಕಸ ವಿಲೇವಾರಿ ಸರಿಯಾಗಿ ಆಗ್ತಾ ಇಲ್ಲ, ಇದು ಹಾಳಾಗೋದಕ್ಕೆ ಜನರು ಕೂಡ ಕಾರಣ, ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾರೆ ಅಂತ. ಅಂದ್ರೆ ಉದ್ಯಮಿಗಳು ಕೂಡ ಟ್ವೀಟ್ ಮಾಡೋ ಟ್ವೀಟ್ ಮಾಡಿ ಟ್ವೀಟ್ ಮಾಡಿ ಸರ್ಕಾರ
ಈಗ ನಿನ್ನೆ ನಮ್ಮ ಮುಖ್ಯಮಂತ್ರಿಗಳು ವಿಪ್ರೋ ಅಜೀಂ ಪ್ರೇಮ್ಜಿ ಅವ್ರಿಗೆ ಪತ್ರ ಬರೆದು ಆ ಟ್ರಾಫಿಕ್ನ ಕಂಟ್ರೋಲ್ ಮಾಡೋಕೆ ಅಲ್ಲೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಒಂದು ಹ್ಞೂ
Your kind information, ಗುಂಡಿ ಇದೆ ಅಂತ ತಂದವ್ರು ಬಿಜೆಪಿ ಇರಲ್ಲ, ಒಂದು ಕಂಪ್ನಿ ಸಿಇಒ.
ನೋಡಿ, ಒಂದು ನಿಮ್ಮ ನಿಮ್ಮ ಗಮನಕ್ಕಿರಲಿ ಸರ್, ಇವತ್ತು ಬಿ ಜೆ ಪಿ ಕ್ಷೇತ್ರದಲ್ಲಿ ಶಿವಮೊಗ್ಗದಲ್ಲಿ ನಮ್ಮ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ರಲ್ಲ, ಈಗ ವಿಜೇಂದ್ರಣ್ಣ ಎಮ್ ಎಲ್ ಎ ಆಗಿದಾರಲ್ಲ, ಎಲ್ಲ ಗುಂಡಿಗಳು ಮುಚ್ಚಿಬಿಟ್ಟಿದಾರಂತ ಅವರು. ನನ್ನ ಬೇಸಿಕ್ ಕ್ವಶನ್ ಮುಚ್ಚಿಬಿಟ್ಟಿದಾರಂತ
ಸರ್ ಈಗ ನಿಮ್ಗೆ ಏನೇ ಪ್ರಶ್ನೆ ಕೇಳಿದ್ರು ಆಪೋಸಿಷನ್ ಅವರು ಕ್ಷೇತ್ರ ಮುಚ್ಚಿಲ್ಲ ಅನ್ನೋದು ನಿಮ್ ಉತ್ತರ.
ಕ್ವಶನ್ ಹಂಗಲ್ಲಣ್ಣ.
ನೀವ್ ಹೇಳ್ತಿರೋದು ಹಂಗೆ ಅಲ್ವಾ ಸರ್?
ನಾವು ನಾವು ರಸ್ತೆ ಹಾಕಿದ್ರೆ ಆ ರಸ್ತೆಯಲ್ಲಿ ಕ್ವಾಲಿಟಿ ಇಲ್ಲ ಅಂದರೆ ಗುಂಡಿ ಬೀಳುತ್ತೆ.
ಈಗ ಸರ್ ಇದುವರೆಗೆ ಎಷ್ಟು ಗುಂಡಿ ಮುಚ್ಚಿದ್ದೀರಾ ಅಂತ ನಿಮ್ಮ ಹತ್ರ ಇನ್ಫಾರ್ಮೇಶನ್ ಇಲ್ಲ.
ನೋಡಿ, ನಾವು ಅಭಿಯಾನ ಸ್ಟಾರ್ಟ್ ಮಾಡಿರೋದೇ ಇವಾಗ.
ಎರಡೂವರೆ ವರ್ಷ ಆಯ್ತು ಸರ್ಕಾರ ಬಂದು, ಯಾವಾಗ ಮತ್ತೆ ಎರಡೂವರೆ ವರ್ಷದಿಂದ ಏನು ಮಾಡಿಲ್ಲ
ಇವಾಗ ನೋಡಿ, ಒಂದು ರಸ್ತೆ ಗುಂಡಿ ಬಿದ್ಮೇಲೆ ಗುಂಡಿ ಮುಚ್ಚೋದು, ಗುಂಡಿ ತೆಗೆದು ಬಿ ಜೆ ಪಿ ಅವ್ರ ಥರ ಗುಂಡಿ ಮುಚ್ಚೋದಲ್ಲ.
ಸರ್. ನೀವು ಎಷ್ಟು ಪ್ರತಿಭಟನೆ ಮಾಡಿದ್ರಿ ಗೊತ್ತಾ ಗುಂಡಿಗೆ?
ಯಾರು
ನೀವು ಕಾಂಗ್ರೆಸ್ ಸರ್ ಆಪೋಸಿಷನ್ ಇದ್ದಾಗ ಗುಂಡಿ ಬಿದ್ದಾಗ ಎಷ್ಟು ಪ್ರತಿಭಟನೆ ಮಾಡಿದ್ರಿ ಗೊತ್ತಾ ನಿಮ್ಗೆ? ಎಷ್ಟು ಮಾಡಿದ್ರಿ ಗೊತ್ತಾ ಸರ್ ನಿಮ್ಗೆ?
ಈಗ ನೋಡಿ ಸರ್, ನನಗೆ ಗೊತ್ತಿರೋ ಪ್ರಕಾರ ನೀವು ಬಿ ಜೆ ಪಿ ಸೇರ್ಕೊಳ್ಳಿ ಸರ್, ಒಳ್ಳೆ ಫ್ಯೂಚರ್ ಇದೆ.
ನೀವ್ ಏನೇನ್ ಪ್ರತಿಭಟನೆ ಮಾಡಿದ್ರಿ ಗೊತ್ತಾ ನಿಮ್ಗೆ? ಯಾರು ಸರ್? ಪತ್ರಕರ್ತ ಕಾಂಗ್ರೆಸ್ ಅವ್ರಿಗೆ ರೋಗ ಏನ್ ಗೊತ್ತಾ ಸರ್?
ಅಲ್ಲಲ್ಲ
ಯಾವುದೇ ಒಂದು
ಕಾಂಗ್ರೆಸ್ ಅವ್ರಿಗೆ ರೋಗ ಏನ್ ಗೊತ್ತಾ?
ಅಲ್ಲಲ್ಲ, ಹಾ ಹಾ
ಕಾಂಗ್ರೆಸ್ ಅವ್ರಿಗೆ ರೋಗ ಏನ್ ಗೊತ್ತಾ? ಹಿಂಗೇನ ಕೇಳ್ಬಿಟ್ರೆ
ವಿಪಕ್ಷಗಳು ಮಾಡಿದ
ಇಲ್ಲ ಇಲ್ಲ, ನನಗೆ ನನಗೆ ನನ್ನ ನನ್ನ ನನಗೆ ಆರ್ ಅಶೋಕಣ್ಣಗಿಂತ ಇವರೇ ಬೆಟರ್ ಅನ್ನಿಸ್ತಾ ಇದ್ದಾರೆ sir.
ಅಲ್ಲ ನೀವು ಸರ್, ಈ ಕಾಂಗ್ರೆಸ್ ಅವ್ರ ರೋಗ ಏನ್ ಗೊತ್ತಾ ಸರ್? ಕಾಂಗ್ರೆಸ್ ಅವ್ರ ಎಂ ಎಲ್ ಎಗಳಿಗಾಗಿರ್ಲಿ ಅಲ್ಲ, ಇಲ್ಲಿ ಕೇಳಿ ಸರ್, ಅದೇ ಇದೇನ್ ಗೊತ್ತಾ, ನಿಮ್ ಕೇಳಿದಾಗ ನಿಮ್ ಕೇಳಿದ್ರೆ ನಿಮ್ಗೆ ಅನ್ಸುತ್ತೆ ಸರ್, ಹಂಗನ್ಸುತ್ತೆ.
Sir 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 sir
ಪತ್ರಕರ್ತರು ವಿರೋಧ ಪಕ್ಷವಾಗಿ ಕೆಲಸ ಮಾಡೋದು ಸರ್, ನಿಮ್ ಪರವಾಗಿ ಮಾತಾಡಕ್ ಆಗಲ್ಲ, ನಿಮ್ ಪರವಾಗಿ
ಇಲ್ಲ, ನಾನು ಹೇಳೋದೇನು ಗೊತ್ತಾ, ನಾ ನಾನು ಹೇಳೋದೇನು ಗೊತ್ತಾ,
ನಿಮ್ಮ ನಿಮ್ ನಿಮ್ ಅಲ್ಲ, ನಿಮ್ಮ ಜಾಗದಲ್ಲಿ
ಮಾತಾಡಕ್ ಆಗಲ್ಲ, ತಿಳ್ಕೊಳ್ಳಿ ಫಸ್ಟ್. ಆಮೇಲೆ ನಿಮ್ಗೆ ಏನ್ ಗೊತ್ತಾ ಕಾಯಿಲೆದು?
ಹಾ
ಬಿಜೆಪಿ ಅವರು ಇದ್ದಿದ್ರು ನಾವು ಇದೇ ರೀತಿ ಪ್ರಶ್ನೆ ಕೇಳ್ತೀವಿ.
ಹಾ, ನಿಮ್ ಕಾಯಿಲೆನೇ ಇದು ಸರ್.
ಅಲ್ಲಲ್ಲ, ನನಗೆ ನನಗೆ ನೀವು ವಿರೋಧ ಪಕ್ಷದವ್ರಿಗಿಂತ ಚೆನ್ನಾಗಿ ಕೆಲಸ ಮಾಡ್ತಿದ್ದೀರಾ ಅಂತ ಅಪ್ರಿಷಿಯೇಟ್ ಮಾಡ್ತಿದ್ದೀನಿ.
ನಿಮ್ ವಿರುದ್ಧ ಪ್ರಶ್ನೆ ಕೇಳಿದ್ರೆ ಬಿಜೆಪಿ ಸೇರ್ಕೊಳ್ಳಿ ಅಂತೀರಾ ನೀವು. ಹೌದು ಸರ್, ಅದೇ ನೀವು ಬಿಜೆಪಿ ಸೇರ್ಕೊಳ್ಳಿ ಅಂತ ನೀವೇ ಕೇಳ್ತೀರಾ? ನಾವು ನಿಮ್ಗೆ ಹೇಳಿಲ್ವಾ ಕಾಂಗ್ರೆಸ್ ಸೇರ್ಕೊಳ್ಳಿ ಅಂತ?
ಅಲ್ಲ, ಒಳ್ಳೆ ಒಳ್ಳೆ ಫ್ಯೂಚರ್ ಇರುತ್ತೆ ಅಂತ.
ಸರ್ ಇರ್ಲಿ ಸರ್, ನಿಮ್ ಫ್ಯೂಚರ್ ಇದೆ ಅಲ್ಲ, ನೀವು ಪ್ರಶ್ನೆ ಉತ್ತರ ಕೊಡ್ಬೇಕು, ಅದು ಬಿಟ್ಬಿಟ್ಟು ಹಿಂಗ್ ಹೇಳೋದಲ್ಲ ಸರ್ ನೀವು.
thank you sir, ನನಗೆ ಫ್ಯೂಚರ್ ಇದೆ ಅಂತ ಒಪ್ಕೊಂಡಿದ್ದಕ್ಕೆ. ಎನಿ ಯಾವ.
ನೀವು ನೀವು ಎಜುಕೇಟೆಡ್ ಆಗಿ ಮಾತಾಡೋದು ತಪ್ಪು ಸರ್.